ನಮೋ ವೆಂಕಟೇಶ, ನಮೋ ತಿರುಮಲೇಶ, ನಮಸ್ತೆ ನಮಸ್ತೆ ನಮಃ.
ಇದು ನವಿಲುಗಿರಿ ಬೆಟ್ಟದ ಮೇಲೆ ಕಾದಂಬರಿಯ 3ನೇ Episode ಹಾಗೂ 3ನೇ ಅಧ್ಯಾಯ. ಈ ಅಧ್ಯಾಯದ ಹೆಸರು ಮಾತೃ ಹೃದಯ. ಇದರ ಹಿಂದಿನ ಅಧ್ಯಾಯದ ಒಂದೆರಡು ಸಾಲುಗಳನ್ನು ಓದಿ ಮುಂದೆ ಸಾಗುತ್ತೇನೆ. ಆತ್ಮೀಯ ಸಹೃದಯರೇ, ಕೇಳಿ ಆನಂದಿಸಿ, ಆಸ್ವಾದಿಸಿ. ಮಹಾದೇವ, ನಡಿ ಊರಿಗೆ ವಾಗವ ಅಂದ. ಇಬ್ಬರು ಬಸ್ ಸ್ಟ್ಯಾಂಡಿನ ದಾರಿ ಹಿಡಿದರು. ಬೈರಾಪುರಕ್ಕೆ ಹೊರಡೋದಕ್ಕೆ ಬಸ್ಸು ಸಿದ್ಧವಾಗಿತ್ತು. ಅಣ್ಣ ತಮ್ಮಂದಿರಿಬ್ಬರು ಆ ಬಸ್ಸಲ್ಲಿ ಹತ್ತಿ ಕುಳಿತುಕೊಂಡರು. ಕಂಡಕ್ಟರ್ ಬಂದಾಗ ಮಹಾದೇವ ಎರಡು ಬೈರಾಪುರ ಟಿಕೆಟ್ ಕೊಡಿ ಎಂದು ದುಡ್ಡು ಕೊಟ್ಟು ಟಿಕೆಟ್ ತೆಗೆದುಕೊಂಡ. ಲೇ ನೋಡೋ, ಇದು ಬೈರಾಪುರ ಟಿಕೆಟ್ ಸರಿಯಾಗಿದೆಯಾ ಅಂದ. ಹ್ಞೂ ಕಣೋ, ಇದು ಬೈರಾಪುರ ಟಿಕೆಟೆಯ, ಸುಮ್ಮನಿರು ಅಂದ ಅವನು. ಕೋಟೆಗೆ ಸಮೀಪವೇ ಇದ್ದ ಗ್ರಾಮ ಬೈರಾಪುರ. ಕೋಟೆಯಿಂದ 3 ಕಿಲೋಮೀಟರ್ ಅಷ್ಟೇ. ಹಾಗಾಗಿ ಬಸ್ ಬೇಗ ಬೈರಾಪುರ ತಲುಪಿತ್ತು. ಆಗ ಸಂಜೆ 5ರ ಸಮಯ. ಆಗಸದ ದೀವಿಗೆ ಪಶ್ಚಿಮಾದ್ರಿಯಲ್ಲಿ ಅಸ್ತಂಗತವಾಗಲು ತವಕಿಸುತ್ತಿತ್ತು. ದೀಪ ಹಾರಿ ಹೋಗುವ ಮುನ್ನ ಜ್ವಾಜ್ವಲ್ಯಮಾನವಾಗಿ ಥಗ್ಗನೆ ಉರಿದು ಹಾರಿ ಹೋಗುವಂತೆ. ಆ ಸಮಯದಲ್ಲಿ ಸೂರ್ಯನ ಹೊಂಗಿರಣಗಳು ಪಶ್ಚಿಮದಲ್ಲೆಲ್ಲ ಗರಿಗೆದರಿ ಹರಡಿದ್ದವು. ನಾಚಿದ ಸುಂದರಿಯ ಮುಖ ಕೆಂಪಾಗುವಂತೆ ಪಶ್ಚಿಮ ದಿಕ್ಕೆಲ್ಲ ಕೆಂಬಣ್ಣದಿಂದ ಕಂಗೊಳಿಸುತ್ತಿತ್ತು. ಬಸ್ ಇಳಿದ ಅಣ್ಣ ತಮ್ಮಂದಿರು ಮನೆ ಕಡೆಗೆ ಹೆಜ್ಜೆ ಹಾಕಿದರು. ಬೈರಾಪುರ ಚಿಕ್ಕದೊಂದು ಗ್ರಾಮ. ಆ ಇಳಿ ಸಂಜೆಯಲ್ಲಿ ಮನೆಯ ಬಳಿ ಬಂದರು. ಮಾತೃ ಹೃದಯವೇ ಮಾತನಾಡಿದಂತೆ ಧ್ವನಿಯೊಂದು ಕೇಳಿ ಬಂತು. ಕಂದ, ಈಗ ಬಂದ್ಯಪ್ಪ, ಈಗ ಬಂದ್ಯ ಕೂಸು. ತಲೆ ಎತ್ತಿ ನೋಡಿದರೆ ತನ್ನ ಚಿಕ್ಕಮ್ಮ, ಹೋಲಿಕೆಯಲ್ಲಿ ತನ್ನ ಅಮ್ಮನದೇ ತದ್ರೂಪ. ಅರಳಿದ ಕಂಗಳಲ್ಲಿ ಅದೇ ಪ್ರೀತಿ, ಅದೇ ಮಾತೃ ಹೃದಯದ ಮಮಕಾರ. ಹ್ಞೂ ಚಿಕ್ಕಮ್ಮ ಅಂದ. ಅವವ್, ನಾನು ಮನೆಗೆ ಹೋಗಿದ್ದು ಆಮ್ಯಾಗ ಬರ್ತೀನಿ, ನಿನ್ನ ಮನೇಲಿರೋ ಎಂದವನೇ ಮಹಾದೇವ ತನ್ನ ಮನೆ ಕಡೆಗೆ ಹೊರಟ. ಒಳಗೆ ಹೋಗಿ ನೀರು ತಂದಳು ಚಿಕ್ಕಮ್ಮ. ನೀನು ಕೈಕಾಲು ತೊಳ್ಕೊಂಡು ಬಾಕಂದ ಎಂದು ದೊಡ್ಡದೊಂದು ಚೊಂಬಿನಲ್ಲಿ ನೀರು ಕೊಟ್ಟಳು. ಮನೆಯ ಮುಂದಿನ ಪಕ್ಕದ ಹಾಸು ಚಪ್ಪಡಿ ಕಲ್ಲಿನ ಮೇಲೆ ನಿಂತು ಕೈಕಾಲು ಮುಖ ತೊಳೆದ.
ಆಯಾಸಗೊಂಡಿದ್ದರೂ ಸ್ವಲ್ಪ ಕುಡಿದ ನಿಶೆಯಲ್ಲಿದ್ದರಿಂದ ಅವನಿಗೆ ತಣ್ಣನೆಯ ಅನುಭವವಾಯಿತು. ಬಾಕಂದ ಆಯಿಲ್ ಕುತ್ಕೋ ಎಂದು ಚಿಕ್ಕಮ್ಮ ಮಂಚ ತೋರಿಸಿದಳು. ಕೊಡಿಲಿ ಎಂದವಳೆ ಅವನು ತಂದಿದ್ದ ಬ್ಯಾಗನ್ನು ತೆಗೆದುಕೊಂಡು ಒಂದೆಡೆ ಜೋಪಾನವಾಗಿ ಇಟ್ಟಳು. ಮಂಚದ ಮೇಲೆ ಕುಳಿತ ಅಕ್ಕನ ಮಗನನ್ನೊಮ್ಮೆ ದಿಟ್ಟಿಸಿದಳು. ತೆರೆದ ಹೃದಯದಿಂದ ನೋಡುವ ಕಣ್ಣುಗಳಿಗೆ ಅರ್ಥವಾಗದ್ದು ಏನಿದೆ? ಯಾಕಂದ ಹುಷಾರಿಲ್ವಾ ಎಂದು ಪ್ರಶ್ನಿಸಿದಳು. ನನಗೇನಾಗಿದೆ ಚಿಕ್ಕಮ್ಮ, ಚೆನ್ನಾಗೇ ಇದ್ದೀನಿ ಅಂದ. ಇಲ್ಲ, ನೀನು ನೋಡಿದರೆ ನನಗೆ ಹಂಗನ್ಸಲ್ಲ ಅಂದವಳೆ, ತಡಿಕಂದ ಬಂದೆ, ನೀನು ಟೀ ಕುಡಿತೀಯಲ್ಲ, ಟೀ ಇಡ್ತೀನಿ ಎಂದು ಅಡಿಗೆ ಮನೆಯ ಕಡೆಗೆ ಧಾವಿಸಿದಳು. ಅಷ್ಟರಲ್ಲಿ ಚಿಕ್ಕಮ್ಮ, ಚಿಕ್ಕಪ್ಪ ಎಲ್ಲಿ ಅಂದ. ಅವರು ಹೊಲಕ್ಕೆ ಹೋಗವ್ರೆ, ದನ ಕುರಿಗಳಿಗೆ ಹುಲ್ತರಕ್ಕೆ, ಇಷ್ಟೊತ್ತಾದರೂ ಬಂದಿಲ್ಲ, ಇನ್ನೇನು ಬಂದ್ಬಿಡ್ತಾರೆ ಅಂದಳು ಚಿಕ್ಕಮ್ಮ. ನಾನು ಟೀ ಮಾಡ್ತೀನಿ, ಕೂತಿರು ಕೂಸು, ಅಷ್ಟೊತ್ತಿಗೆ ನಿಮ್ಮ ಚಿಕ್ಕಪ್ಪ ಬಂದ್ಬಿಡ್ತಾರೆ ಎಂದು ಚಿಕ್ಕಮ್ಮ ಟೀ ಮಾಡಲು ಅಡಿಗೆ ಮನೆಗೆ ಹೋದಳು. ಅಷ್ಟರಲ್ಲಿ ಕುಯ್ದ ತಂದಿದ್ದ ಹುಲ್ಲಿನ ಹೊರೆಯನ್ನು ಮನೆಯ ಮುಂದಿನ ಕೊಟ್ಟಿಗೆಯಲ್ಲಿ ಹಾಕಿದ್ದ ಚಿಕ್ಕಪ್ಪ, ಲೇ ಅಮ್ಯವ್, ಲೇ ಅಮ್ಯವ್, ಕೈಕಾಲ್ಗೆ ನೀರು ಕೊಡಮ್ಯವ್ ಎಂದು ಒಳಗಿನಿಂದ ಕೂಗುತ್ತಾ ಬಗ್ಗಿ ನೋಡಿದ್ದ. ಹೊಳೆಯುತ್ತಿದ್ದ ಲೈಟಿನ ಬೆಳಕಿನಲ್ಲಿ ಕುಳಿತಿದ್ದವನು ಸ್ಪಷ್ಟವಾಗಿ ಕಂಡ. ಅವನ ಸಂತೋಷಕ್ಕೆ ಪಾರವೇ ಇಲ್ಲ. ಓ, ಯಾವಾಗ ಬಂದ ಮಗ? ಈಗ ಬಂದು ಸ್ವಲ್ಪ ಹೊತ್ತಾಯ್ತು ಚಿಕ್ಕಪ್ಪ ಅಂದ. ಬಾ ಚಿಕ್ಕಪ್ಪ ಅಂದ. ಕೈಕಾಲು ತೊಳ್ಕೊಂಡ್ ಬರ್ತೀನಿ, ನಿಮ್ ಚಿಕ್ಕಿಗೆ ನೀರು ಕೊಡ ಕೇಳು ಅಂದ. ಸರಿ ಚಿಕ್ಕಪ್ಪ. ಚಿಕ್ಕಮ್ಮ, ಚಿಕ್ಕಪ್ಪ ಬಂತು, ಕೈಕಾಲ್ಗೆ ನೀರಂತೆ ಕೊಡು ಅಂದ. ಒಳಗಿನಿಂದ ಚಿಕ್ಕಮ್ಮ ಚಿಕ್ಕಪ್ಪನಿಗೆ ನೀರು ತಂದು ಕೊಟ್ಟಳು. ಕೈಕಾಲು ತೊಳೆದ ಚಿಕ್ಕಪ್ಪ ಅವನ ಬಳಿ ಬಂದು ಮಂಚದ ಮೇಲೆ ಕುಳಿತ. ಚಿಕ್ಕಮ್ಮ ಎರಡು ಟೀ ಲೋಟಗಳನ್ನು ತಂದು ಇಬ್ಬರಿಗೂ ಕೊಟ್ಟಳು. ನಿನಗೆ ಚಿಕ್ಕಮ್ಮ ಅಂದ. ನಾನು ಕುಡಿತೀನಿ, ನೀನು ಕುಡಿಕಂದ ಎಂದಳು. ಒಳಗಿನಿಂದ ತನಗೊಂದು ಟೀ ಲೋಟ ತಂದಳು. ಅವಳು ಕುಡಿಯಲು ಕೆಳಗೆ ಕುಳಿತಳು. ಅಷ್ಟರಲ್ಲಿ ಏನೋ ನೆನಪಾದಂತಾಗಿ, ಕೂಸು ಪುರಿಕಾರ ಐತೆ, ಕೊಡ್ತೀನಿ ನಂಚ್ಕ ಎಂದು ಮೇಲೆದ್ದಳು. ಬೇಡ ಚಿಕ್ಕಮ್ಮ, ನನಗೆ ಟೀನೇ ಸಾಕು ಎಂದ. ಅದರಿಂದ ಆಕೆ ಎದ್ದವಳು ಮತ್ತೆ ಕುಳಿತು ಟೀ ಕುಡಿಯಲಾರಂಭಿಸಿದಳು. ಹೀಗೆ ಮೂವರು ಟೀ ಕುಡಿಯುತ್ತಿರುವಾಗ ಚಿಕ್ಕಮ್ಮ ಮಾತಿಗೆ ಪ್ರಾರಂಭಿಸಿದಳು. ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರ ಕೂಸು? ಹ್ಞೂ ಚಿಕ್ಕಮ್ಮ, ಎಲ್ಲ ಚೆನ್ನಾಗಿದ್ದಾರೆ. ಸರಿ, ನೀವ್ಯಾಕೆ ಇಬ್ಬರು ಹಿಂಗೆ ಸಣ್ಣಕ್ಕೆ ಆಗಿದ್ದೀರಲ್ಲ ಅಂದ. ನಮಗೆ ಇನ್ನೇನು, ದಿನೇ ದಿನೇ ಪ್ರಾಯ ಬಂದ ತಮ್ಮಗ, ನಾವು ವಯಸ್ಸಾದವರು ಅಲ್ವ ಕೂಸು ಎಂದ ಚಿಕ್ಕಪ್ಪ. ಮತ್ತೆ ಚಿಕ್ಕಪ್ಪನೇ ಮಾತು ಮುಂದುವರಿಸುತ್ತಾ, ನೀನ್ಯಾಕ ಮಗ ಹಿಂಗೆ ಸ್ಯಾನೆ ಕಂಗೆಟ್ಟೋಗಿದೀಯ ಅಂದ. ನನಗೇನು ಚಿಕ್ಕಪ್ಪ, ಚೆನ್ನಾಗೇ ಇದ್ದೀನಿ ಅಂದ. ನೀನು ಸುಮ್ಕಿರು ಕೂಸು, ನೀನು ನೋಡಿದರೆ ನಮಗೆ ಹಂಗನ್ಸೋದಿಲ್ಲ.
ಬಾಳ ಸೊರಗೋದಂಗೆ ಕಾಣ್ತೀಯ ಅಂದಳು ಚಿಕ್ಕಮ್ಮ. ಕ್ಷಣ ಹೊತ್ತು ಯಾರೂ ಮಾತನಾಡಲಿಲ್ಲ, ಮೌನ ಆವರಿಸಿತ್ತು. ಆಗಲೇ ಸಂಜೆ 6ರ ಸಮಯ. ಪ್ರಕೃತಿ ಮಾತೆ ಅದಾಗಲೇ ಮಬ್ಬುಗತ್ತಲೆಯ ಗೌನನ್ನು ಒದೆಯುತ್ತಿದ್ದಳು. ಚಿಕ್ಕಮ್ಮ ತನ್ನ ಅಕ್ಕನ ಮಗನನ್ನು ತನ್ನ ಮಗನೆಂದೇ ಭಾವಿಸಿದ್ದವಳು. ಇವನನ್ನು ಕಂಡರೆ ಅವಳಿಗೆ ಎಲ್ಲಿಲ್ಲದ ಪ್ರೀತಿ. ಅವನ ಕೃಶವಾದ ದೇಹ, ನಗುವಿಲ್ಲದ ಮುಖ ಕಂಡು ಅವಳಿಗೆ ವ್ಯಥೆಯಾಯಿತು. ಇವನ್ಯಾಕೆ ಹೀಗಾಗಿದ್ದಾನೆ? ಇತ್ತೀಚೆಗೆ ಕುಡಿಯುವುದನ್ನು ಕಲಿತಿದ್ದಾನೆ ಎಂಬ ಸುದ್ದಿ. ಛೇ, ಏಕಿದ್ದ ಮಗ ಹೇಗಾದ? ಯಾರು ಕಣ್ಣ ಬಿತ್ತೋ ಇವನ ಮೇಲೆ ಎಂದು ತನಗೆ ತಾನೇ ಮನದಲ್ಲಿ ಚಿಂತಿಸತೊಡಗಿದಳು. ಅಮ್ಯಾವ್, ದುಡ್ಡು ಕೊಡೆಮ್ಯಾವ್, ಆಗ್ಲೇ ಕತ್ಲಾಯ್ತದೆ, ಅಲ್ಲಿ ಹೆಬ್ಬಾಳದಲ್ಲಿ ದೆವ್ವಗಳ ಕಾಟ ಬೇರೆ ಅಂದ ಚಿಕ್ಕಪ್ಪ. ಅಕ್ಕನ ಮಗನ ಯೋಚನೆಯಲ್ಲಿ ತಲ್ಲೀನಳಾಗಿದ್ದ ಚಿಕ್ಕಮ್ಮ ವಾಸ್ತವಕ್ಕೆ ಬಂದಳು. ಏನ್ ನಿಂಗೆ ಅಂದಳು. ಅದೇ ಕಣೆ ಮಾವು, ದುಡ್ಡು ಕೊಡಮ್ಮಿ, ಆಗ್ಲೇ ಕತ್ಲಾಯ್ತದೆ, ಹೆಬ್ಬಾಳದಲ್ಲಿ ದೈಗಳ ಕಾಟ ಅಂದ. ಇದ್ಕೇನು ಕಮ್ಮಿ ಇಲ್ಲ ನೀನು ಅಂದವಳೆ ಒಳಗಿನಿಂದ ಹಣ ತಂದು ಗಂಡನ ಕೈಗಿತ್ತಳು. ಹಣವನ್ನು ನೋಡಿದ ಚಿಕ್ಕಪ್ಪನಿಗೆ ತುಂಬ ಸಂತೋಷವಾಯಿತು. ಇದ್ಯಾನಮ್ಮಿ, ಇವತ್ತು ಒಂದು ಕ್ವಾರ್ಟರ್ಗೇನೆ ಕೊಟ್ಬಿಟ್ಟಿದ್ದಿ ಅಂದ ಸಂತೋಷದಿಂದ. ಆ ಒಂದು ಕ್ವಾರ್ಟ್ರು ನಿನ್ನೊಬ್ಬನಿಗೆ ಅಲ್ಲ, ಒಂದು ಕ್ವಾರ್ಟರ್ ತಗೊಂಡು ಬಾ, ನೀನು ಕೂಸು ಇಬ್ಬರು ಅರ್ಧರ್ಧ ಹಾಕೊಳ್ಳೂರಿ, ನಂಚಕ್ಕೆ ಒಡೆ ಸುಡ್ತೀನಿ, ಬೇಗ ಬಂದ್ಬಿಡು ಅಂದಳು ಚಿಕ್ಕಮ್ಮ. ತನ್ನ ಚಿಕ್ಕಮ್ಮ ತನ್ನ ಕಡೆ ಕೈ ತೋರಿಸುತ್ತಾ ಚಿಕ್ಕಪ್ಪನ ಕೈಯಲ್ಲಿ ಡ್ರಿಂಕ್ಸ್ ತರಲು ಹೇಳಿದ್ದನ್ನು ಕಂಡು ಅವನಿಗೆ ಒಂದು ಕ್ಷಣ ಅಚ್ಚರಿಯಾಯಿತು. ಚಿಕ್ಕಪ್ಪ ಕುಡಿಯುವುದು ಮೊದಲಿಂದಲೂ ಗೊತ್ತು, ಆದರೆ ಚಿಕ್ಕಮ್ಮ ದುಡ್ಡು ಕೊಡೋದು ಗೊತ್ತಿರಲಿಲ್ಲ. ಮೊದಲೆಲ್ಲ ನೋಡು ಇದು ಹೆಂಗೆ ಕುಡ್ಕೊಂಡು ಬಂದಿದೆ ಮುದ್ಯಾವಿ, ಕಬ್ಬು ವಾಸನೆ ಹೊಡಿತದೆ ಅಂತ ವಾಕರಿಸಿಕೊಂಡು ಬೈತಿತ್ತು ಚಿಕ್ಕಮ್ಮ. ಹೀಗೆ ತಾನೇ ದುಡ್ಡು ಕೊಡ್ತದೆ, ಎಷ್ಟು ಬದಲಾವಣೆ, ಇದೇ ಅಲ್ಲವೇ ಜಗದ ನಿಯಮ ಅಂದುಕೊಂಡ. ಮತ್ತೊಂದು ಯೋಚನೆ ಅವನನ್ನು ಕಾಡಲಾರಂಭಿಸಿತು. ಸರಿ, ನಾನು ಕುಡಿಯೋದು ಚಿಕ್ಕಮ್ಮನಿಗೆ ಹೇಗೆ ಗೊತ್ತು? ಯಾರು ಹೇಳಿದರು? ಇರಲಿ, ಜಾಸ್ತಿ ತಲೆ ಕೆಡಿಸಿಕೊಳ್ಳೋದು ಬೇಡ ಅಂದುಕೊಂಡವನೇ, ನನಗ ಚಿಕ್ಕಮ್ಮ ಅಂದ ಆಶ್ಚರ್ಯದಿಂದ. ನೀನು ಸುಮ್ಮನಿರು ಕೂಸು, ನಿಮ್ಮ ಚಿಕ್ಕಪ್ಪನ ಜೊತೆಯಲ್ಲಿ ನೀನು ಒಂದು ಅರ್ಧ ತಗೋ, ಬೇಜಾರೆಲ್ಲ ಹೊಂಟೋಯ್ತದೆ ಅಂದಳು ಚಿಕ್ಕಮ್ಮ. ಅವನು ಸುಮ್ಮನಾದ. ಚಿಕ್ಕಪ್ಪ ಹಣ ಜೇಬಿನಲ್ಲಿ ಹಾಕಿಕೊಂಡವನೇ ಸಂತೋಷದಿಂದ ಎಣ್ಣೆ ತರಲು ಹೊರಟ. ಈಗ ಮನೆಯಲ್ಲಿ ಚಿಕ್ಕಮ್ಮ ಮತ್ತು ಮಗ ಇಬ್ಬರೇ. ಚಿಕ್ಕಮ್ಮನೇ ಮಾತಿಗೆ ಪ್ರಾರಂಭಿಸಿದಳು. ಇನ್ನೊಸಿ ಟೀ ಐತೆ ಕೊಡ್ಲ ಕೂಸು ಎಂದಳು. ಸಾಕು ಚಿಕ್ಕಮ್ಮ ಅಂದ. ಆದರೆ ಚಿಕ್ಕಮ್ಮ ಒಳಗಿನಿಂದ ಟೀ ತಂದು ತಗೋ ಕೂಸು, ಚಳಿಗೆ ಬೆಚ್ಚಗೆ ಆಯ್ತದೆ ಕುಡಿ ಎಂದು ಕೊಟ್ಟಳು. ಅವನು ಟೀ ಕುಡಿಯಲಾರಂಭಿಸಿದ.
ಕೂಸು, ಇವತ್ತು ನೀನು ಬರೋದು ಗೊತ್ತಾಗಿ ಏನೋ ಕಾಗೆ ಬೆಳಗ್ಗೆನೆ ಮನೆ ಮೇಲೆ ಕೂತ್ಕೊಂಡು ಕಾ ಕಾ ಅಂತ ಅರಿಸ್ತಾ ಇತ್ತು. ಆಗಲೇ ನಾನು ಅಂದ್ಕಂಡೆ, ಇವತ್ತು ಯಾರೋ ನಂಟ್ರು ಮನೆಗೆ ಬಂದೇ ಬರ್ತಾರೆ ಅಂತ. ಅದಕ್ಕೆ ಅನುಮಾನ ಬಂದು ವಡೆಗೆ ಕಡಲೆಬೇಳೆ ಉನಿ ಹಾಕ್ತೆ, ಹಂಗೆಯೇ ನೀನು ಬಂದೆ, ವಡೆಗೆ ರೆಡಿ ಮಾಡ್ಕತೀನಿ ಕೂಸು ಅಂದಳು. ಚಿಕ್ಕಮ್ಮ ಚಿಕ್ಕಪ್ಪನಿಗೆ ಕುಡಿಯೋಕೆ ನೀನೇ ದುಡ್ಡು ಕೊಡ್ತೀಯಾ ಅಂದ. ಹ್ಞೂ ಕಂದ, ಕೆಲಸ ಇದ್ದಿನ ಹೊರಗೆ ಹೋಗ್ತಾರೆ, 200 ರೂಪಾಯಿ ಕೂಲಿ ತಂದು ನನ್ನ ಕೈಗೆ ಕೊಡ್ತಾರೆ. ಅದರಲ್ಲಿ ಕುಡಿಯೋಕೆ ಅಂತ 50 ರೂಪಾಯಿ ನಂತವೇ ಕೇಳಿ ಇಸ್ಕೋತಾರೆ. ಕೆಲಸ ಇಲ್ಲದ ದಿನ ಮನೇಲೇ ಇರ್ತಾರೆ. ನಮ್ಮ ಹೊಲ ದನ ಕುರಿಗಳನ್ನು ನೋಡ್ಕೋತಾರೆ. ಅದಕ್ಕೆ ನಾನೇ ಸಂಜೆ ಅರ್ಧ ಕುಡ್ಕೊಳ್ಳಿ ಅಂತ 50 ರೂಪಾಯಿ ಕೊಟ್ಬಿಡ್ತೀನಿ ಅಂದಳು. ಅಲ್ಲ ಚಿಕ್ಕಮ್ಮ, ಕುಡಿಯೋದು ತಪ್ಪು, ಕೆಟ್ಟದ್ದು ಅಂತ ಮೊದಲೆಲ್ಲ ನೀನೇ ಬೈತಿದ್ದೆ, ಈಗ ನೀನೇ ದುಡ್ಡು ಕೊಡ್ತಿದ್ದೀಯಾ ಅಂದ. ನಿಮ್ಮ ಚಿಕ್ಕಪ್ಪನಿಗೂ ವಯಸ್ಸಾಯ್ತು ಕೂಸು, ಕೆಲಸ ಮಾಡಿ ಮೈಕೈಯೆಲ್ಲ ನೋವು ಅಂತಾರೆ, ಅದಕ್ಕೆ ಸಾಕಾಗಿರ್ತಾರಲ್ಲ ಅಂತ ನಾನೇ ದುಡ್ಡು ಕೊಡ್ತೀನಿ ಕಂದ. ಈಗ ಕುಡ್ದು ಮೊದ್ಲಂಗೆ ಬೈಯಾಕಿಲ್ಲ, ಕೋಪಿಸ್ಕೊಳ್ಳಾಕಿಲ್ಲ, ಜಗಳವಾಡಾಕಿಲ್ಲ, ಕುಡಿದು ಒಂದಷ್ಟು ತಿನ್ಕೊಂಡು ಸುಮ್ಮನೆ ಮಲ್ಕೊಂಡ್ಬಿಡ್ತಾರೆ ಬಿಡು ಕೂಸು ಅಂದಳು. ಅವನು ಟೀ ಕುಡಿಯಲಾರಂಭಿಸಿದ. ಚಿಕ್ಕಮ್ಮ ವಡೆ ಮಾಡಲು ಸಿದ್ಧತೆ ಮಾಡತೊಡಗಿದಳು. ಸ್ವಲ್ಪ ಸಮಯದಲ್ಲೇ ಚಿಕ್ಕಮ್ಮ ಅಡುಗೆ ಮನೆಯಲ್ಲಿ ವಡೆ ಮಾಡಲಾರಂಭಿಸಿದಳು. ಅವನಿಗೆ ತನ್ನ ಚಿಕ್ಕಪ್ಪ ಹೇಳಿದ ಆ ಮಾತು ಪ್ರಶ್ನೆಯಾಗಿ ಕಾಡಲಾರಂಭಿಸಿತು. ಅದು ಹೆಬ್ಬಾಳದಲ್ಲಿ ದೆವ್ವಗಳ ಕಾಟ ಎಂದದ್ದು. ಆಗ ಅವನು ಹಳೆಯ ನೆನಪುಗಳ ಮೊರೆ ಹೋದ. ಹೆಬ್ಬಾಳ ಎಂದರೆ ಇದೇ ಭೈರಾಪುರಕ್ಕೂ ಪಕ್ಕದ ಸಿದ್ದಾಪುರಕ್ಕೂ ಮಧ್ಯದಲ್ಲಿ ನೀರು ತುಂಬಿ ಹರಿಯುವ ಒಂದು ಹಳ್ಳ. ಆ ಹಳ್ಳದ ಮೇಲೆ ಸರ್ಕಾರದವರು ಸೇತುವೆಯೊಂದನ್ನು ನಿರ್ಮಿಸಿದ್ದಾರೆ. ಆ ಸೇತುವೆ ಭೈರಾಪುರಕ್ಕೂ ಸಿದ್ದಾಪುರಕ್ಕೂ ಸಂಪರ್ಕ ಕಲ್ಪಿಸಿದೆ. ಡ್ರಿಂಕ್ಸ್ ಮಾರಾಟ ಮಾಡುವ ಲಿಕ್ಕರ್ ಶಾಪ್ ಭೈರಾಪುರದಲ್ಲಿ ಇಲ್ಲ, ಅದು ಇರುವುದು ಪಕ್ಕದ ಸಿದ್ದಾಪುರದಲ್ಲಿ. ಇಲ್ಲಿನ ಭೈರಾಪುರ ಗ್ರಾಮದ ಕೆಲವರು ಕುಡಿತದ ಚಟ ಅಂಟಿಸಿಕೊಂಡಿದ್ದಾರೆ. ಅವರು ಸಾಮಾನ್ಯವಾಗಿ ಹೊತ್ತು ಮುಳುಗುವ ಮುನ್ನವೇ ಸಿದ್ದಾಪುರಕ್ಕೆ ಹೋಗುತ್ತಾರೆ. ಕೆಲವರು ಅಲ್ಲೇ ಕುಡಿದು ಬೇಗ ಭೈರಾಪುರಕ್ಕೆ ಬಂದು ಬಿಡುತ್ತಾರೆ. ಮತ್ತೆ ಕೆಲವರು ಅಲ್ಲಿಂದ ಬೇಗನೆ ಪಾರ್ಸಲ್ ತಂದು ತಮ್ಮ ತಮ್ಮ ಮನೆಗಳಲ್ಲಿ ಕುಡಿಯುತ್ತಾರೆ. ತನ್ನ ಚಿಕ್ಕಪ್ಪನ ಜಮೀನು ಇರುವುದು ಹೆಬ್ಬಾಳದ ಸಮೀಪದಲ್ಲೇ. ಅವನು ಈ ಮೊದಲು 3-4 ಸಾರಿ ಅಲ್ಲಿಗೆ ಹೋಗಿದ್ದ. ಒಂದೆರಡು ಸಾರಿ ಚಿಕ್ಕಪ್ಪ ಚಿಕ್ಕಮ್ಮನ ಜೊತೆ ಹಾಗೂ ಒಂದೆರಡು ಬಾರಿ ಮಹಾದೇವನ ಜೊತೆಯಲ್ಲೂ ಹೋಗಿ ಬಂದಿದ್ದ.
ಆಗ ಅವರು ಇದೇ ಹೆಬ್ಬಾಳ ಎಂದು ತೋರಿಸಿದ್ದರು. ಆಗ ಅವನು, ಓ, ಇದು ನೀರು ತುಂಬಿ ಹರಿಯುವ ಒಂದು ದೊಡ್ಡ ಹಳ್ಳ ಎಂಬುದನ್ನು ಕಂಡುಕೊಂಡಿದ್ದ. ಹಾಗೆ ಚಿಂತಿಸಿದ್ದ. ಹಿರಿದಾದ ಪ್ಲಸ್ ಹಳ್ಳ is equal to Hebballa. ಆದರೆ ಇದು ಇಲ್ಲ, ಇಲ್ಲಿನ ಗ್ರಾಮೀಣ ಜನರ ಬಾಯಲ್ಲಿ ಹೆಬ್ಬಳ್ಳ ಹೋಗಿ ಹೆಬ್ಬಾಳ ಆಗಿದೆ ಅಂತ ಅಂದುಕೊಂಡಿದ್ದ. ಇವತ್ತು ಚಿಕ್ಕಪ್ಪ ಹೆಬ್ಬಾಳದಲ್ಲಿ ದೆವ್ವಗಳ ಕಾಟ ಅಂದದ್ದು ಅದೇ ಜಾಗವನ್ನು ಉದ್ದೇಶಿಸಿ ಇರಬೇಕು ಅಂತ ಯೋಚಿಸುತ್ತಿದ್ದ. ಅಷ್ಟರಲ್ಲಿ ಚಿಕ್ಕಮ್ಮ, ಕಂದ, ನಿನ್ನ ಮೊಬೈಲ್ನಲ್ಲಿ ಮಾದೇವನ್ಗೆ ಒಂದು ಫೋನ್ ಮಾಡು, ಅವನು ಬರಲಿ, ಒಂದು ನಾಲ್ಕು ವಡೆ ತಿನ್ನಲಿ ಅಂದಳು. ದೆವ್ವಗಳ ಯೋಚನೆಯಿಂದ ಹೊರಬಂದ ಅವನು, ಚಿಕ್ಕಮ್ಮ, ನಾನು ಮೊಬೈಲ್ ತಂದಿಲ್ಲ ಅಂದ. ಯಾಕಂದ, ಮೊಬೈಲ್ ಏನಾಯಿತು ಎಂದಳು. ಮನೆಯಿಂದ ಹೊರಟವನು ಮೊಬೈಲ್ನಲ್ಲಿದ್ದ ಸಿಮ್ ಕಾರ್ಡನ್ನು ಹೊರತೆಗೆದು ಮೋರಿಗೆ ಬಿಸಾಡಿದ್ದ. ಮೊಬೈಲನ್ನು ಮನೆಯಲ್ಲಿಯೇ ಬಿಟ್ಟು ಬಂದಿದ್ದ. ಅಂದು ಅವನ ನೊಂದ ಮನಸ್ಸು ಮೊಬೈಲನ್ನು ನಿರಾಕರಿಸಿತು. ಹೀಗಾಗಿ ಮೊಬೈಲನ್ನು ಮನೆಯಲ್ಲಿಯೇ ಬಿಟ್ಟು ಬಂದಿದ್ದ. ತಡವರಿಸುತ್ತಾ, ಚಿಕ್ಕಮ್ಮ, ಬರುವಾಗ ಮೊಬೈಲ್ ಮರೆತುಬಿಟ್ಟು ಬಂದೆ ಅಂದ. ಅವನ ಸಪ್ಪಗಿನ ಮೋರೆ, ತಡವರಿಸುವ ಮಾತು ಅವಳಿಗೆ ಅಸಹಜ ಅನ್ನಿಸಿತು. ಅನುಮಾನದಿಂದಲೇ ಅವನ ಕಡೆ ನೋಡಿದಳು. ತಲೆ ತಗ್ಗಿಸಿದ್ದ. ಹೋಗ್ಲಿ ಬಿಡು ಕಂದ ಅಂದಳು.